ಅಯ್ಯಮ್ಮ, ಈ ಕಾಡ್ ರೋಡಲ್ಲಿ ಅದು ನೈಟ್ ಹೊತ್ತಲ್ಲಿ ಯಪ್ಪ ಉಸಿರೇ ಬಾಯಿಗೆ ಬಂದಂಗಾಗಿತ್ತು ನನಗೆ. ಎಷ್ಟು ಡೇಂಜರ್ ಇತ್ತು ಗೊತ್ತಾ ಜರ್ನಿ ಮಾತ್ರ. ತಮ್ನೆಲಲ್ಲಿ ನೋಡಿರೋ ಹಾಗೆ ಇವಾಗ ಹೊಗೆನಕಲ್ ಹೋಗ್ತಾ ಇದ್ದೀನಿ, ಅಲ್ಲಿದ್ದು ನಾನು ಲೊಕೇಶನ್ ತೋರಿಸ್ತೀನಿ ಅಂಥೇಳಿ ಅಂದ್ಕೊಂಡಿರ್ತೀರ ಅಲ್ಲ. ಹೊಗೆನಕಲ್ ಹೋದ್ಮೇಲೆ ಬೋಟಿಂಗ್ ತೆಪ್ಪದಲ್ಲಿ ಹೋಗಲೇಬೇಕು, ಅದಕ್ಕೋಸ್ಕರ ಹೊಗೆನಕಲ್ ಫಾಲ್ಸಿಗೆ ಹೋಗ್ತಾರೆ. ನಾನು ಧೈರ್ಯ ಮಾಡಿ ಹೊರಟೆ. ನನಗೆ ಫಸ್ಟ್ ಆಫ್ ಆಲ್ ನೀರು ಕಂಡ್ರೆ ತುಂಬಾ ಭಯ ಆ್ಯಕ್ಚುಲಿ. ಏನೋ ಸ್ವಲ್ಪ ಧೈರ್ಯ ಮಾಡಿದೆ, ಹೋಗ್ತಾ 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 ಭಯ ಸ್ಟಾರ್ಟ್ ಆಗಿಬಿಡ್ತು. ಅಲ್ಲಿ ನಮಗೆ ಇವ್ರು ಸಿಕ್ಕಿದ್ರು, ಯಾರು? ಗಿಲ್ಲಿ ನಟ. ನಲ್ಲಿ ಮೂಳೆ ಶಾರ್ಟ್ ಫಿಲಮ್ ಎಲ್ಲ ನೋಡಿರ್ತೀರ ನೀವು. ಗಿಲ್ಲಿ ನಟ ಇವಾಗ ರಿಯಾಲಿಟಿ ಶೋಸಲ್ಲೆಲ್ಲ ಮಾಡ್ತಾರೆ ಅವರು. ನಲ್ಲಿ ಮೂಳೆ ಗಿಲ್ಲಿ ನಟ ಅಂತಲೇ ಫೇಮಸ್ ಆಗಿದ್ದಾರೆ ಆ್ಯಕ್ಚುಲಿ. ನೋಡಿ ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ, ಅವರೇನೆ ಗಿಲ್ಲಿ ನಟ. ಅವ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಒಂದು ಫೋಟೋ ತೊಗೊಂಡೆ ನಾನು. ಆ್ಯಕ್ಚುಲಿ ಹೊಗೆನಕಲ್ ಹೋಗ್ಬೇಕಂತಂದರೆ ನೀವು ಬೆಳಗ್ಗೆನೇ ಬಿಡಬೇಕಾಗತ್ತೆ, ಯಾಕಂದರೆ ಫೋರ್ ಅವರ್ಸ್ ಜರ್ನಿ ಇರುತ್ತೆ ನಿಮಗೆ. ಇಲ್ಲಿ ನೋಡ್ತಾ ಇರಿ ಹೇಗೆ ಎಷ್ಟು ಚಂದ ಕಾಣಿಸ್ತಿದೆ ಅಲ್ಲ. ಬೆಳಗ್ಗೆ ಹೊತ್ತು ತುಂಬಾ ಖುಷಿ ಆಯಿತು, ವಾವ್ ಎಷ್ಟು ಲಕ್ಕಿ ಇದ್ದಾರಲ್ಲ ಇವರೆಲ್ಲರೂ ಅಂತೇಳಿ. ಬಟ್ ರಾತ್ರಿ ಆದಾಗನೇ ಗೊತ್ತಾಗಿದ್ದು ನನಗೆ, ಏನಪ್ಪ ಇಷ್ಟು ಭಯಾನಕವಾಗಿರುವಂತಹ ಪ್ಲೇಸಲ್ಲಿ ಇರ್ತಾರ ಇವರೆಲ್ಲರೂ ಅಂಥೇಳಿ ತುಂಬಾ ಭಯ ಆಯಿತು ನನಗೆ. ಹಾಗೂ ಹೀಗೂ ಪ್ರಯಾಣ ಮಾಡಿ ನಮ್ಮ ಕಾವೇರಿ ನದಿನ ನೋಡಿದ್ವಿ ಫೈನಲಿ. ಅವಾಗ ಸ್ವಲ್ಪ ಸಮಾಧಾನ ಆಯಿತು, ಅಂತೂ ಇಂತೂ ರೀಚ್ ಆದ್ವಿ ನಾವು ಹೊಗೆನಕಲ್ ಅಂಥೇಳಿ. ನಾವು ಹೋಗಿದ್ದು ಅವತ್ತಿನ ದಿನ ಸಂಡೇ ಇತ್ತು. ಸಂಡೇ ಅಂತಂದರೆ ತುಂಬಾ ರಶ್ ಇರುತ್ತೆ ಅಲ್ವಾ. ಸೊ ಇಲ್ಲಿ ನಿಮಗೆ ವೆಹಿಕಲ್ಸ್ ಪಾರ್ಕಿಂಗ್ ಝೋನ್ ಇರುತ್ತದೆ. ಸೊ ಅಲ್ಲಿ ನಿಮ್ಮದು ವೆಹಿಕಲ್ಸ್ ಏನು ತೊಗೊಂಡು ಹೋಗಿರ್ತೀರ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಸ್ವಲ್ಪ ವಾಕ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಇಳಿದ ತಕ್ಷಣ ನಿಮಗೇನು ಸಿಗಲ್ಲ ಅಲ್ಲಿ ಫಾಲ್ಸು, ಸ್ವಲ್ಪ ಡೀಪಾಗಿ ಹೋಗಬೇಕಾಗತ್ತೆ. ಆನ್ the way ನಿಮಗೆ ರೋಡ್ ಸೈಡಲ್ಲಿ ಈ ಥರ ಸೋಡಾ, ವಾಟರ್ ಮೆಲನ್ನು, ನೆಲ್ಲಿಕಾಯಿ, ಮಾವಿನಕಾಯಿ ಆನ್ the ವೇನೇ ನಿಮಗೆ ಟೆಂಪ್ಟ್ ಮಾಡ್ತಾ ಇರುತ್ತೆ. ಯಾರಿಗೆ ತಾನೇ ಇಷ್ಟ ಇಲ್ಲ, ಹೌದಲ್ವಾ? ಸೊ ಆ ಬೆಟ್ಟದ ತಪ್ಪಲಿನಲ್ಲಿ ಅವತ್ತು ವಾತಾವರಣನೂ ಕೂಡ ಸ್ವಲ್ಪ ಚೆನ್ನಾಗಿತ್ತು. ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಮಿಸ್ ಮಾಡಬೇಡಿ. ಎಷ್ಟೆಲ್ಲ ಅವಾಂತರ ಅನುಭವಿಸಿದ್ದೀವಿ ನಾವು ಅಂಥೇಳಿ. ಈ ಥರ ಫ್ಯಾಮಿಲಿ ಎಲ್ಲ ಬಂದು ಅವ್ರ ಊಟನೂ ಕೂಡ ತೊಗೊಂಡು ಬಂದಿದ್ದರು. ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಥರ ಮಾಡ್ಕೊಂಡಿದ್ರು ಅವರು. ಎಲ್ಲರೂ ಸೇರಿ ಇಲ್ಲಿ ಬಂದು ಊಟ ಎಲ್ಲ ಹಂಚ್ಕೊಂಡು ತಿಂದು ಚೆನ್ನಾಗಿತ್ತು. ಆಮೇಲೆ ಈ ತೆಪ್ಪ ನಡೆಸೋರ ಲೈಫು ತುಂಬಾ ಪಾಪ ಕಷ್ಟ. ಅವರಿಗೆ ಅವತ್ತಿನ ದಿನ ಒಂದು ಎರಡು ಮೂರು ಜನನಾದರೂ ಅಂದರೆ ಪ್ಯಾಸೆಂಜರ್ಸ್ ಆದರೂ ಸಿಗಲೇಬೇಕು, ಇಲ್ಲ ಅಂದರೆ ಪಾಪ ಅವತ್ತಿನ ದಿನ ಅವ್ರಿಗೆ ಲಾಸ್ ಆಗಿಬಿಡುತ್ತೆ. ನಾನು ಹಾಗೂ ಹೀಗೂ ಧೈರ್ಯ ಮಾಡಿ ತೆಪ್ಪದಲ್ಲಿ ಕೂತೆ. ಅಲ್ಲಿ ತೆಪ್ಪದಲ್ಲಿ ಕೂತು ಫಾಲ್ಸ್ ಹತ್ರ ಹೋಗಿಲ್ಲ ಅಂದರೆ ನಾನು ಹೇಳ್ದಂಗೆ ಹೊಗೆನಕಲ್ ಹೋಗೋದೇ ವೇಸ್ಟು. ನಿಮಗೆ ಸ್ವಲ್ಪ ದಡದ ತೀರದಲ್ಲಿ ಏನಾಗಿರುತ್ತೆ, ವಾಟರ್ ಅಷ್ಟೊಂದು ಡೆಪ್ತ್ ನಿಮಗೆ ಸಿಗಲ್ಲ. ಹೋಗ್ತಾ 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 ಸಖತ್ ಅನುಭವ ಆಗುತ್ತೆ. ಎಂಜಾಯ್ ಮಾಡೋರು ವಾಟರ್ ಆ್ಯಕ್ಟಿವಿಟೀಸ್ನ ರಿಯಲಿ ನೀವು ತುಂಬಾ ಎಂಜಾಯ್ ಮಾಡ್ತೀರ. ಬಟ್ ನನಗೆ ಸ್ವಲ್ಪ ಭಯ ಆಗಿರೋ ಕಾರಣ ನಾನು ಫಾಲ್ಸಲ್ಲೆಲ್ಲ ಹೋಗಿ ಆಟ ಆಡಲಿಲ್ಲ ಅಲ್ಲಿ, ಹಾಗೆ ದೂರದಿಂದ ನೋಡಿಕೊಂಡು ಬಂದಿದ್ದಾಯಿತು.
ಇಲ್ಲಿ ನೋಡಿ, ಆ ಕೋತಿ ಸ್ನಾನ ಮಾಡಿಕೊಂಡು ಏನು ಬಟ್ಟೆ ತೊಗೊಂಡು ಒರೆಸ್ಕೊಳ್ತಾ ಇದೆ ನೋಡಿ. ಅವತ್ತಿನ ದಿನ ಸಂಡೇ ಆಗಿರೋದ್ರಿಂದ ಫುಲ್ ರಶ್ ಇತ್ತು ಆ್ಯಕ್ಚುಲಿ. ನಿಮಗೆ ಈ ಥರ ಬ್ರಿಡ್ಜ್ ಸಿಗುತ್ತೆ, ಹ್ಯಾಂಗಿಂಗ್ ಬ್ರಿಡ್ಜ್ ಸಿಗುತ್ತೆ. ಇಲ್ಲಿ ನೋಡಿ ಡೆಪ್ತ್ ಸ್ಟಾರ್ಟ್ ಆಗುತ್ತೆ ನಿಮಗೆ, ಇಲ್ಲಿ ಡೆಪ್ತ್ ಸ್ಟಾರ್ಟ್ ಆಗುತ್ತೆ. ಈ ಥರ ಕಲ್ಲಿನ ಮಧ್ಯದಲ್ಲಿ ನಮ್ಮ ಕಾವೇರಿ ನದಿ ರಭಸದಿಂದ ಹರಿಯುತ್ತೆ ಇಲ್ಲಿ. ಅದೇ ನಿಮಗೆ ಹೊಗೆನಕಲ್ ಫಾಲ್ಸ್. ಬಟ್ ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ನೋಡಿ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಒಂದೊಂದು ತೆಪ್ಪದಲ್ಲೂ ನಾಲ್ಕು ಜನ ಕೂರಿಸಿರ್ತಾರೆ, ಬ್ಯಾಲೆನ್ಸಿಂಗ್ ಆಗಿ ಅವರು ಕೂರಿಸ್ತಾರೆ ಆ್ಯಕ್ಚುಲಿ. ಆ ಥರ ನಾವು ಕೂರಬೇಕು. But they are really great ಹೇಳಬೇಕಂತಂದರೆ. ಅವರಿಗೆ ಗೂಗಲ್ ಮ್ಯಾಪು, ನ್ಯಾವಿಗೇಷನ್ ಆ ಥರ ಎಲ್ಲ ಇರಲ್ಲ. ಅವರಿಗೆ ಡೈಲಿ ಓಡಿಸಿ ಓಡಿಸಿ ಅದನ್ನು ಅವ್ರಿಗೆ ರೂಢಿ ಆಗಿಬಿಟ್ಟಿರುತ್ತೆ, ಯಾವ ಡೈರೆಕ್ಷನಲ್ಲಿ ಹೋದರೆ ಏನು ಸಿಗುತ್ತೆ, ಏನು ಕತೆ ಅಂದ್ಬಿಟ್ಟು. But they are really great ಹೇಳಬೇಕಂತಂದರೆ. ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೇಕು, ಅದನ್ನೊಂದು ನ್ಯಾಕ್ ಇರುತ್ತೆ ಆ್ಯಕ್ಚುಲಿ. ಓಕೆ, ಆ ನ್ಯಾಕಲ್ಲಿ ಅವ್ರು ಓಡಿಸ್ಬೇಕಾಗತ್ತೆ ಆ ತೆಪ್ಪನ. ನೋಡಿ ಬೋರ್ಗರಿತಾ ಇದೆ ಕಾವೇರಿ ನದಿ, ನಮ್ಮ ನಾಡಿನ ಕನ್ನಡ ನಾಡಿನ ಕಾವೇರಿ ನದಿ ಎಷ್ಟು ಚಂದ ರಭಸದಿಂದ ಉಕ್ಕಿ ಹರಿತಾ ಇದೆ ನೋಡಿ. ಅವತ್ತು ಆ್ಯಕ್ಚುಲಿ ಮಳೆನೂ ಬಂತು, ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ನೋಡ್ತಾ ಹೋಗಿ. ಹಾಗೇನೆ ಹಾಗೆಯೇ ನಿಧಾನಕ್ಕೆ ಡ್ರಿಸ್ಲಿಂಗ್ ಸ್ಟಾರ್ಟ್ ಆಯಿತು, ತುಂತುರು ಹನಿ ಬೀಳೋಕ್ಕೆ ಶುರುವಾಯಿತು. ಒಂದು ಸೈಡ್ ಹೋಗ್ಬಿಟ್ಟು ಪಾಪ ಅವರು ತೆಪ್ಪನ ಸ್ಟಾಪ್ ಮಾಡಿಬಿಟ್ರು. ಸ್ಟಾಪ್ ಮಾಡಿದರೆ ನೋಡಿ ಎಷ್ಟು ಜೋರಾಗಿ ಸ್ಟಾರ್ಟ್ ಆಯಿತು ಮಳೆ ಹೊಡೆಯೋಕೆ ಅಂತಂದರೆ, ಅವರಿಗೆ ಆ ಒಂದು ಜೋರು ಮಳೆಯಲ್ಲಿ ಓಡಿಸ್ಲಿಕ್ಕೆ ಆಗಿಲ್ಲ ಆ ತೆಪ್ಪನ. ಲೈಫ್ ಜಾಕೆಟ್ ಏನು ಕೊಟ್ಟಿದ್ರು ಅದನ್ನ ತಲೆ ಮೇಲೆ ಹಾಕ್ಕೊಂಡು ಕೂತ್ಕೊಂಡಿದ್ದೆ ನಾನು ಕೂಡ. ಈಗ ನೋಡಿ ಇಲ್ಲಿ ಫಿಶ್ ಎಲ್ಲನೂ ಸತ್ತಿರೋ ಫಿಶ್ಶು ಮೇಲೆ ಬಂದು ತೇಲಾಡ್ತಾ ಇರುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು, ಅದು ಮರಳಿಂದು ದಂಡೆ ಇದೆಯಲ್ಲ, ಅಲ್ಲಿ ಫಿಶ್ ಎಲ್ಲ ಫ್ರೈ ಮಾಡಿಕೊಡ್ತಾರಂತೆ. ಇಲ್ಲಿ ನಾನ್ ವೆಜಿಟೇರಿಯನ್ಸಿಗೆ ಒಳ್ಳೆ ಜಾಗ ಹೇಳಬೇಕಂತಂದರೆ, ಅಲ್ಲಿಂದಲ್ಲೇ ಫ್ರೆಶ್ ಫಿಶ್ ತೊಗೊಂಡು ಅವ್ರು ಫ್ರೈ ಮಾಡಿ ಅಲ್ಲೇ ನಿಮಗೆ ಕೊಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತಂತೆ. ನಾನು ವೆಜ್ ಆಗಿರೋ ಕಾರಣ ನನಗದು ಗೊತ್ತಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ವೆಜ್ ಊಟನೂ ಸಿಗುತ್ತೆ. ಅಲ್ಲಿಂದ ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬರೋ ಅಷ್ಟೊತ್ತಿಗೆ ಐದೂವರೆ ಮೇಲಾಗ್ಬಿಟ್ಟಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ನೋಡಿ ಇದಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಈ ಕತ್ಲಲ್ಲಿ ಆ ನೀರಲ್ಲಿ ಒಂದು ಕಡೆ ಒಂದು ದಡದಿಂದ ಇನ್ನೊಂದು ಕಡೆ ದಡಕ್ಕೆ ಹೋಗಬೇಕಾಗಿರುತ್ತಲ್ಲ, ಮೈ ಗಾಡ್, ತುಂಬಾ ಹಿಂಸೆಪ್ಪ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಇವ್ರು ಮೀನು ಮಳೆ ಬಂದಿರೋ ಕಾರಣ ಮೀನುಗಳು ಹಿಡಿಯಲಿಕ್ಕೆ ಒಂದು ಒಳ್ಳೆ ಟೈಮ್ ಅಂತೆ. ಹಾಗಾಗಿ ಈ ಬೆಸ್ತರು ಏನು ಮಾಡ್ತಾರೆ, ಬಲೆ ತೊಗೊಂಡು ಬಂದು ಮೀನು ಹಿಡಿಯೋಕ್ಕೆ ಬಂದಿರ್ತಾರೆ ಇಲ್ಲಿ. ಲಕ್ಕಿಲಿ ಅವರಿಗೆ ಒಂದೆರಡೇನೋ ಮೀನು ಸಿಕ್ತು ಆ್ಯಕ್ಚುಲಿ. ಒಂದೆರಡು ಮೂರು ತೆಪ್ಪದಲ್ಲಿ ಬಂದಿದ್ದರು ಅವರು, ಬೇರೆ ಬೇರೆ ಮೀನುಗಾರರು.
ನಾನು ನೋಡಿ ಇಲ್ಲಿ ಕತ್ಲದಲ್ಲಿ ದೆವ್ವದ ಥರ ಕಾಣಿಸ್ತಾ ಇದ್ದೀನಿ. But finally Hogenakkal falls trip ಏನಿದೆ, ಯಪ್ಪ, ತುಂಬಾ ಒಳ್ಳೆ experience, different experience, unique experience. ಈ ಕತ್ಲಲ್ಲಿ ಆನೆಗಳು ಕ್ರಾಸಿಂಗ್ ಮಾಡ್ತಾ ಇರ್ತವೆ, ಬಟ್ ನೋಡ್ಕೊಂಡು ಹೋಗಬೇಕು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನಿಮಗೆ. Thank you.